ಹಲೋ ಹಲೋ ಹರಿ, ಎಲ್ಲಿದಿ ನೀನ? ಬಾಳ್ ನೆನ್ಪಿಗ್ ಬರಾತಿ ನೋಡ್ ನೀ ನಂಗ. ಹೌದಾ? ಹ್ಮ್, ಬರಾಕಂತ ಹೇಳಿ ಎಲ್ಲಾ ರೆಡಿ ಆಗಾಕತ್ತೇನ್ ನಾನು. ನಮ್ಮಮ್ಮ ನನ್ ಬಿಟ್ಟು ಬರಾಕ್ ಬಾಳ್ ಬೇಜಾರ್ ಅನ್ಸಾತೈತಿ. ನೀ ನಂಗ್ ಚಲೋ ತಂಗಿ ನೋಡ್ಕೋತಿ ಇಲ್ಲೋ ಮತ್ ಹೋದಿಂದ? ಹಾ ಹಾ ಆತ್ ತಗೋ, ಜಲ್ದಿನ ಬರ್ತೇನ್. ಹಾ, ತುಂಬ್ಕೊಂಡ್ ಬರ್ತೇನ್ ತಗೋ. ಈಗ ನೀನ್ ಎಲ್ಲಿದಿ? ಇದ ಗಟ್ರ ಬಾಜು? ಹಾ ಹಾ ಆತ್ ತಗೋ. ನಾ ಮತ್ ನಿನ್ ಕುಟ್ ಓಡ್ ಬಂದಿ, ನೀನ್ ನಂಗ್ ಚಲೋ ತಂಗೆ ನೋಡ್ಕೋತಿ ಇಲ್ಲೋ? ಆತ್ ತಗೋ. ಬಾ ಅಂತಾರ ಹೇಳಾಕತ್ತಾನ. ಫಸ್ಟ್ ಅರ್ಬಿ ತುಂಬ್ಕೊಂಡ ಆಮೇಲೆ ನಮ್ಮಮ್ಮಾಗ ಹೇಳಿದ್ರಾತ್. ಬ್ಯಾಗ್ ಎಲ್ಲಿಟ್ಟೆ ನಾನು? ಅಮ್ಮ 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 ಎಲ್ಲಿಗೆ ಅಂತ ಹೇಳಿ ಕೇಳಿದ್ರೆ ಏನ್ ಹೇಳಿ ನಾನು? ಇಲ್ಲೇ ಇರ್ಲಿ, ಮಾತಾಡ್ಸೇ ಬರ್ತೇನೆ ಸ್ವಲ್ಪಕ್ಕೆ.
ಅರ್ಬಿ ತುಂಬ್ಕೊಂಡು ಎಲ್ಲಿ ಹೊಂಟಿ? ಹಾ.
ಎಲ್ಲಿ ಇಲ್ಲ ಅಮ್ಮ, ನನ್ ಫ್ರೆಂಡ್ ಪ್ರವಾಸಿಗ್ ಹೊಂಟ ಅಂತ, ಅದಕ್ ಅರ್ಬಿ ಕೇಳಾಳ, ಅರ್ಬಿ ಕೊಟ್ಟು ಬರ್ತೇನೆ ಹೋಗಿ.
ಹಾ ಹಾ, ಅರ್ಬಿ ತುಂಬ್ಕೊಂಡು ಹೋಗ್ತೀಯೇನ?
ಹ್ಞೂ, ಎಲ್ಲಾ ಇಲ್ಲ, ಯಾಡ ಜೋಡಿ ಕೊಟ್ ಬರ್ತೇನೆಮ್ಮ ಹೋಗಿ.
ಹಾ ಹಾ, ಕೊಟ್ಟು ಬಾ.
ಕೊಟ್ ಬರ್ತಾನೆ.
ಹಾ
ನೀನು ನಾನು ಒಂದಿಟ್ ಬರುದ್ ಲೇಟ್ ಗೀಟ್ ಆದ್ರ ನೀ ಹೊಟ್ಟೆತುಂಬ ಊಟ ಅತಿ ಮಾಡ, ಹಂಗ ಉಪವಾಸ ಮಕ್ಕೋಬೇಡ.
ಹಾ ಹಾ ಇಲ್ಲ ಇಲ್ಲ, ಮಕ್ಕೋತೇನೆ ಹೇಳು.
ಏನ ನಿನ್ನ ನಾನ ನೋಡ್ತಿದ್ನ್ಯಾ, ಇನ್ ಮ್ಯಾಲ ನನ್ ಚಿಂತಿ ಮಾಡ್ಬೇಡ ನೀನ್. ನೀನು ಹೊಟ್ಟೆತುಂಬ ಊಟ ಮಾಡ, ಊಟ ಮಾಡಿ ನಾನ್ ಬರ್ತೇನೆ ಮತ್ ಹೊಳ್ಳಿ.
ಹಾ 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 ಹೋಗ್.
ಲಘು ಹೋಗಿ ಬರ್ತಾನೆ.
ಯವ್ವ, ಲಗುನ ಬಾ, ನನ್ ನೋಡೋರು ಯಾರಿಲ್ಲ. ಹಾ, ಲಗುನ ಬಾ ನೋಡ, ನನ್ ಹೊಟ್ಟಿಗೆ ಹಾಕೋರ ಕುಂದ್ರಸೋರು ನಿಲ್ಸೋರು ಇಲ್ಲ. ನೀ ಇದ್ರ ನನ್ ಚಲೋ ಆಕತಿ ಯವ್ವ. ಲಗುನ ಬಾ ನೀ, ಅದು ಇರ್ಬೇಡ.
ಒಂದ್ ಇದನ್ ತಗೊಂಡ್ ಹೋಗ್ತೇನೆ ತಡಿಯ, ಲಘು ಬರ್ತಾನೆ.
ಹ್ಮ್
ನೀ ಕುರ್ಚಿ ಮೇಲೆ ಕುಂದ್ರ ನೋಡಿ.
ಹ್ಮ್
ನಾನ್ ಲೇಟ್ ಆಗಿ ಬಂದ್ರೆ ನೀ ಏನ್ ಚಿಂತಿ ಮಾಡ್ಬೇಡ, ಊಟ ಅದು ಕುಡುದ್ ಮಾಡ್ಬೇಡ. ನಾನ್ ಲಘೂಟ ಹೋಗಿ ಲಘೂಟ ಬಂದ್ಬಿಡ್ತೇನೆ.
ಹ್ಮ್ ಹ್ಮ್ ಲಗುನ ಬಾ ಯವ್ವ, ನಾನ್ ನೋಡೋರಿಲ್ಲ ಅದಕ್ಕೆ.
ನೀ ನೀನ್ ನೋಡೋದಿಲ್ಲ, ನೀನು ಲಘೂಟ ಹೋಗಿ ಲಘೂಟ ಬಂದ್ಬಿಡ್ತೇನೆ ನಾನ.
ಹಾ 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 ಹೋಗ್.
ನಾ ಬರ್ಲಿಲ್ಲ ಅಂತ ಅಳಾಕ್ ಹೋಗ್ಬೇಡ, ಏನ್ ಮಾಡಾಕ್ ಹೋಗ್ಬೇಡ.
ಹಾ, ಇಲ್ಲವ್ವ, ಇಲ್ಲ ಇಲ್ಲ.
ಹೊಟ್ಟೆ ತುಂಬ ಊಟ ಮಾಡಿ ಏನ ಹೋಗ್ ಬರ್ಲಮ್ಮ.
ಹ್ಮ್ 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 ಹ್ಞೂ, ಹೋಗಿ ಬಾ.
ನಾನ್ ಒಂದಿಷ್ಟ್ ಏನೋ ತಗೊಂಡ್ ಬರ್ತಿದ್ನಿ ಆಧಾರ್ ಕಾರ್ಡ್ ಏನ.
ಹ್ಞೂ.
ಅಮ್ಮ ಹೋಗ್ ಬರ್ತೇನೆ.
ಹ್ಞೂ, ಹೋಗಿ ಲಘು ಬಾ ಯವ್ವ. ಹಾಂ, ಮತ್ತು ನಾನು ಓಡಾವ್ರ ನನಗೆ ಕುಂದ್ರಸೋರು ನಿಲ್ಸೋರು ಇಲ್ಲ, ಬಡಗುಣ ಬಾ, ನೀರು ಕೊಡೋರು ಇಲ್ಲ, ದೌಡ್ ಬಾ.
ಹಿಂಗ್ಯಾಕ್ ಕುಂತೀಯ ಲಕ್ಷ್ಮಿ ನೀನು ಬಾಕ್ಲ ಹಿಡಿದು?
ತಲಿ ನೋವಾತೈತಿ, ಅದಕ್ಕ ಕುಂತೀನಿ. ಎಲ್ಲಿ ಹೊಂಟಿ?
ನಾನು ನನ್ ಗೆಳತಿಗೆ ಒಂದೆರಡು ಅರ್ಬಿ ಕೊಟ್ಟು ಬರ್ತೇನೆ ಹೋಗಿ. ನೀನ್ ಹಂಗೇನ್ ಮಾಡ್ಬೇಡ, ನಮ್ಮ ಅಮ್ಮಾಗ ಗುಳಿಗೆ ಕೊಡೋದು ಕೊಡೋದೈತಿ ಮರಿತೇನೆ ನಾನು. ಸ್ವಲ್ಪ ಲೇಟಾಗಿ ಬರ್ತೇನೆ, ಗುಳಿಗೆ ತಿಕ್ಕೊಡ ನೀನ ದಿನಾನು.
ಹ್ಮ್.
ಕೊಡ್ತೀಯಾ?
ಕೊಡ್ತೇನಿ, ಜಲ್ದಿ ಬಾ.
ಜಲ್ದಿ ಬರ್ತೇನೆ.
ಹ್ಮ್.
ನಾನು ಇಸ್ತ್ರಿ ಮಾಡಿ ಕೊಡಾಕ ಹೋಗಿ ಬರ್ತೇನೆ, ಜಲ್ದಿನ ಬರ್ತೇನೆ.
ಹ್ಮ್. ಹ್ಮ್.
ಒಂದಿಟ್ ಗುಳಿಗೆ ತಿಕ್ಕೊಡ ನೀನ್.
ಹ್ಮ್, ಸರಿ.
ಹ್ಮ್. ಹೋಗ್ ಬರ್ತೇನೆ ಹಂಗಂದ್ರೆ ನೋಡ್ ಗುಳಿಗೆ ತಿಕ್ಕೊಡ. ಫೋನಾರ ಮಾಡ್ಯಾನ ಬಾ ಅಂತ ಹೇಳಿ ಎಲ್ಲ ನೀನ್ ನಿನ್ನ ಪ್ರೀತಿ ಅಂತ್ರಿ ಮಾಡಿದ್ನಿ, ಅವ್ನ್ ಬಿಟ್ಟಿರಕ್ ಆಗ್ಲಿಕ್ಕ ಬರುದಾತು. ಎಲ್ಲದಾನ ಏನು ಇನ್ನು ಎಲ್ಲ ಮಂದಿ ಎಲ್ಲ ನನ್ನ ನೋಡಾಕತೈತಿ ನೋಡ್. ಎಲ್ಲದಾನ ಏನ್ ಇನ್ನ ಇಲ್ಲಿ ಹಳ್ಳದ ಬಾಜುಕಿನ ಗಟ್ರ ದಂಡಿ ಬಾಜುಕ್ ನಿಂದಿರ್ತೇನೆ ಅಂದಾನ. ಆ ಗಟ್ರ ದಂಡಿ ಅಂದ್ರ ಇದ ಎಲ್ಲಿದ್ದಾನ ಇವ? ಇನ್ನ ಎಷ್ಟು ದೂರ ಊಟಾರ ಮಾಡಿ ಬರ್ಲಿಲ್ಲ ನಾನ್, ಹಂಗ ಬಂದ್ಬಿಟ್ ಹೊಟ್ಟೆ ಹಸುವಾಗಿ ಹೋತ್ ನನ್ ಬರು ಮಟ ಇಲ್ಲಿ. ಓ ಅಲ್ಲಿ ನಿಂತಾನ್ ತಡಿ.
ಪಿಂಕಿ, ಅಲ್ಲ ನನ್ನ ಮ್ಯಾಲೆ ನಿನಗೆ ಭರೋಸೆ ಐತಿ ಏನಿಲ್ಲ ನಿನಗೆ? ಹಾಂ ಹೌದು ಬಿಡು, ಎಲ್ಲಾನು ಬಿಟ್ಟ ನನ್ನ ಬರಾತಿ. ನಾನು ನಮ್ಮ ತಂದೆ ತಾಯಿ ನಾನು ಬಿಟ್ಟು ಬರಾತಿಲ್ಲ. ನಿನ್ನ ಚೆನ್ನಾಗಿ ನೋಡ್ಕೊತೇನೆ ಬಾ, ನಾನು ಓಡಿ ಹೋಗುಣಂತ. ಇಲ್ಲಿದ್ರೆ ನಮ್ಮನ್ನ ಜೀವನ ಆಗೋದಿಲ್ಲ. ನಿನ್ನ ಬೇರೆದವ್ನ್ ಕೊಡ್ತಾರ, ನನ್ನ ನಾನಾ ಬೇರೆದವ್ಕಿನ ಮದುವೆ ಆಗೋದಾಕತಿ. ಹಿಂಗೆ ಮಾಡೋಕ್ಕಿಂತ ಈಗ ನಾನು ಹೋಗ್ಬಿಡೋಣ ಬಾ. ಆ ಚಲೋ ತಂಗ ಸಾಕ್ತಾನೆ ಬಾ ನೀನು, ದುಡ್ಡು ಕಾಸು. ಹಾಂ ಬಾ ಬಾ ಬಾ, ಲಘುನ ಬಾ ಮತ್ತೆ. ಹ್ಞೂ ಆತು. ಅಲ್ಲ ಎಷ್ಟೊತ್ತಾತಿಕ್ಕಿ ಬರಾಕತ್ತಿ, ಇವ್ರಾರ ಎಲ್ಲಾರು ನಾನು ನೋಡತ್ತಾರ, ಎಷ್ಟೊತ್ತದ ಬರೋದು ಇರೋದು?
ಎಷ್ಟೊತ್ತು ಇಲ್ಲ ಮತ್ ನಮ್ಮ ಅಮ್ಮನ್ ಬಿಟ್ ಬರಾಕ್ ಜೀವ ಮರ್ಗಾಕತ್ತೈತ್ ನಂದು. ನಾನ್ ಹಂಗೂ ಎಲ್ಲಾರ್ನು ಬಿಟ್ ಬಂದೆ, ನನ್ ಚಂತಾಗೆ ನೋಡ್ಕೋತಿ ಇಲ್ ನೀನ್ ಮತ್ತ.
ಅಲ್ಲ ನೀನು ಚಲೋ ತಂಗನ ನೋಡ್ಕೋತಾನಲ್ಲ ನಾನು. ಅಲ್ಲ ನಾನು ತಂದೆ ತಾಯಿನ ಬಿಟ್ಟು ಬಂದಿಲ್ಲ ಈಗ ನಾನು.
ನೀನು ಬಿಟ್ ಬಂದಿ, ನಾನ್ ನಮ್ಮ ಅಮ್ಮನ್ ಬಿಟ್ ಬರಾಕ್ ನಂಗ್ ಬಾಳ ಕೆಟ್ಟ ದುಃಖ ಅನ್ಸಾಕತೈತ್. ನಮ್ಮ ಅಮ್ಮಗಾರ ಯಾರು ಇಲ್ಲ, ಹಿಂದಿಲ್ಲ ಮುಂದಿಲ್ಲ. ಆಕಿ ನೋಡ್ಕೊಳ್ಳೋದ ನಾನ, ಬಿ ಪಿ ಎಲ್ಲಾ ಗುಳ್ಗಿ ಪಳಿಗಿ ಕೊಡುದ ನಾನ.
ಅಲ್ಲ ಇನ್ನು ಒಂದು ಸ್ವಲ್ಪ ದಿನ ಅಷ್ಟ, ಒಂದು ಸ್ವಲ್ಪ ದಿನ ಆತಂದ್ರೆ ಮತ್ತೆ ಬರೋಣ, ನಾವು ಊರಿಗೇನ ಕರ್ಕೊಂಬರ್ತೇನೆ ನಿನ್ನ.
ಮತ್ ಈ ಒಟ್ ನನ್ ಚಲೋ ತಂಗಿ ನೋಡ್ಕೋತಿ ಇಲ್ಲೋ?
ನಿನ್ನ ಹೂವಿನಂಗೆ ನೋಡ್ಕೋತಾನಂತ.
ಹ್ಮ್ ಹೋಗುಣ.
ಹೋಗುಣ ಈಗ? ಹಾಂ.
ಹಾ ಆತು.
ಹತ್ತು ನಡಕ ಬ್ಯಾಗ್ ತೊಡಿ ಮೇಲೆ ಇಟ್ಕೋ. ಗಟ್ಟಿ ಹಿಡ್ಕೊಂಡು. ಇಲ್ಲ, ಇದ್ದಿದ್ದು ಒಂದು ಬೈಕಾರ ಇತ್ತು ಅಂತೇಕ, ಅದನ್ನು ಬೈಕ್ ಮಾರೀನಿ. ಬೈಕ್ ಮಾರಿ ಸೀರೆ ಒಂದು ಕೊಡ್ಸಿನ ಆಕಿಗೆ. ಸೀರೆ ಉಟ್ಕೊಂಬರಾಕ ಹೋದಾಕೆ ಅತ್ತ ಹೋಗ್ಯಾಳು. ಇದ ಗುಡಿ ಹೇಳೇನಿ, ಇಲ್ಲೇ ಇಲ್ಲೇ ಬಾ ಅಂತ ಹೇಳೀನಿ. ಇನ್ನು ಉಳ್ದಿದ್ದು ಅಂದ್ರೆ ತೊಗೊಂಬಂದೇನಿ ಇಲ್ಲಿ. ಹ್ಞೂ, ತಾ ಇದು ಹೂವು ತೊಗೊಂಬಂದೇನಿ, ಒಳ್ಳೆ ತಾಳಿನೂ ತೊಗೊಂಬಂದೇನಿ. ಇಲ್ಲೇ ಇದೆ ಗುಡಿ ಬಾಗಿಲು ಮುಂದೆ ನಿಂತದ. ಇಲ್ಲ, ಇಲ್ಲೇ ಬಾ ಅಂತ ಹೇಳೀನಿ ಆಕಿಗೂ. ಗುಡಿಗೆ ಗುಡಿ ಮುಂದೆ ಬಂದ ನೋಡ್ಬಾ, ನೀವು ಊರು ಬಿಟ್ಟು ಬಂದೇವಿ ಓಡ್ಕಾಸ, ನಿನ್ನ ನಿನ್ನ ಮುಂದೆ ನನ್ನ ತಾಳಿನೂ ಕಟ್ತೇನೆ ಆಕಿಗೂ. ಚಲೋ ತಂಗ ಜೀವನ ನಡೆಸುವ ನಮ್ಗೆ. ಗುಡಿಗೆ ಬೇಡ್ಕೊಂಡದ್ದು ಆತು. ಇನ್ನು ಆಕಿ ಹೆಂಗಾರ ಬರೋದನ್ನು ಮನೆ ಒಂದು ಎಲ್ಲಿ ಇಲ್ಲ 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 ಎಲ್ಲಿ ಉಟ್ಕೊಂಡ್ ಬರ್ತಾಳೋ ಏನು ತಾನು. ನಾನು ನೋಡ್ರಿ ಗಿಡಕ್ಕೆ ಬಂದು ನಿಂತ್ನಿ. ಇಲ್ಲಿ ನೋಡ್ರೆ ಹೊಲ್ದಾಗ ನೋಡ್ರೆ ಯಾರೂ ಇಲ್ಲ ಇಲ್ಲ ಇಲ್ಲಿ. ನಮ್ಮಪ್ಪ ಒಂದು ಚಲೋ ತಂಗ ಗಾಡಿ ಕೊಡ್ಸಿದ್ದ, ನನ್ನ ನನ್ನ ಮಗ ಹತ್ತಿ ಅಡ್ಡಾಡ್ಲಿ ಅಂತೇಳಿ ಕಾಸ. ನಾನು ನನ್ನ ಲವರ್ನ ಕರ್ಕೊಂಡು ಬಂದು ಕಾಸು ಇದ್ದ ಗಾಡಿನೂ ಮಾರೀನಿ. ಮಾರಿ ಕಾಸು ಹಾಕಿ ಒಂದು ಹೂವು, ಒಂದು ಸೀರೆ, ಇದೊಂದು ಹೂವು, ಇದೊಂದು ತಾಳಿ ತೊಗೊಂಬಂದೇನಿ. ತೊಗೊಂಡು ಬಂದು ಕಾಸು ಆಕ್ಯಾರ ಎಲ್ಲಿ ಉಟ್ಕೊಂಡ್ ಬರ್ತತೋ ಏನು ತಾನು. ನಾನು ಬೆನ್ನು ಹತ್ತಿ ಪಾಪ ಅದು ಬಂದತಿ, ಅದ್ರದ್ದು ಯೋಚನೆ ಮಾಡಬೇಕು. ಇಲ್ಲಿ ಎಲ್ಲಾರ ಅದಾವನ ಬರ್ಲಿ. ಆದರೂ ಭಾಳ ನಾನು ಏನು ಹೆಂಗೆ ಎಷ್ಟು ಚಂದ ಕಾಣ್ತಾಳು. ಇದು ಮಲ್ಲಿಗೆ ಹೂದಾಗ ಇದೊಂದು ತಾಳಿದಾಗ ಗುಡಿಗೆ ಹೋಗಿ ಏನು ತಕ್ಕಾಳ ಚಂದ ಭಾಳ ಕಾಣ್ತಿದ್ದಿರ್ಬೇಕಲ್ಲ. ಹಾಂ, ಇದು ಇಷ್ಟು ಚಂದ ಆಗೋದು ಆಕಿ ಕೊಳ್ಳಿಗೆ ಹೋದ್ಮೇಲೆ ಚಂದ ಇದು. ಇದು ಆಕಿ ಇದಕ್ಕೆ ತಲ್ಯಾಗ ಹೋದ್ಮೇಲೆ ಹೂವಿಗೆ ಒಂದು ಕಳಂಕಾರ ಬರ್ತಾವು. ಹೂನು ಚಂದ ಕಾಣ್ತತಿ ಇದು ಅದಕ್ಕೂ.
ಅಲ್ಲಿಂದ ನಡ್ಕೊಂತ ಬನ್ನಿ, ಸೀರೆ ಉಟ್ಕೊಂಡ್ ಸೀರೆ ಚಂದ ತಂದಾನ್ ನೋಡು. ಮೊನ್ನೆ ಮಾಡದಂತ ಕೆಂಪ್ ಸೀರೆ ಅಂದ್ರ ಬಾಳ ಇಷ್ಟ ಕಾಣಿಸ್ತೈತಿ. ಏ ಹಿಡಿ ಬಾ ಸ್ವಲ್ಪ ನಂಗ.
ಬಂದ್ ಬಂದಳ ಅದಕ್ಕಲ್ಲ ಕಾಲ ನೋಡ್ಕೊಂಡು ಹುಷಾರಿಲ್ಲ.
ಹಾ, ಬ್ಯಾಗ್ ಅಲ್ಲೇ ಇಟ್ಟು ಬನ್ನಿ.
ಬ್ಯಾಗ್ ಇಟ್ಟು ಬಂದಿಲ್ಲ.
ಮತ್ ನಮ್ ಗಾಡಿ ಎಲ್ಲಿ ಇಟ್ಟಿ ನೀನ್?
ಆ ಗಾಡಿ ಸುದ್ದಿ ಏನ್ ತಗೋತಿ ತಗೋ ಈಗ ಮೊದಲ. ಈಗ ನಕ್ಕೊಂತ ನನ್ನನ್ನ.
ಗುಡಿ ಕಡೆ ನಿಂತಿ ಅಲ್ ಬಂದ ಗುಡಿ ಸಾಮಾಡ್ತಂತ ತಡಿ.
ಹ್ಞೂ ಹ್ಞೂ ಗುಡಿ ಸಾಮಾನು.
ಚಪ್ಪಲ್ ಬಿಡ್ಲಿ, ಚಪ್ಪಲ್ ಬಿಡ್ತೇನ್ ತಡಿ.
ಹ್ಞೂ, ಗುಡಿ ಸಾಮಾಡು ಚಂದಾಗಿ ಬೇಡ್ಕೋ, ತಂದೆ ತಾಯಿ ಬಗ್ಗೆ ಬೇಡ್ಕೋ, ನನ್ನ ಗುರುನು ಬೇಡ್ಕೋ.
ಚಪ್ಪಲ್ ಬಿಡ್ರಿ, ನೀನು ಹಂಗ ಹಾಕೊಂಡ್ ಕುಂತಿದ್ದೇನ ಚಪ್ಪಲನ್ನ?
ತಾಯಿ ನಮ್ಮಮ್ಮನ್ ಚಂದ ಇಳುವ ಬಿಟ್ಟು ಬಂದೇವಿ. ನಮ್ಮಮ್ಮ ಚಂದ ಇಳುವ ತಾಯಿ.
ತಾಯಿ ನಮ್ಮಪ್ಪ ನಮ್ಮ ಅವ್ವನ ಚಲೋ ಇಡುವ.
ನಮ್ಮನ್ನು ಚಂದ ಗಿಡ ಅಂತ ಹೇಳಿ ಬೇಡ್ಕೊ ಸ್ವಲ್ಪ.
ಅವ್ರನ್ನೂ ನಾನು ಬಿಟ್ಟು ಬಂದೇನಿ. ಗಂಡ ಹೆಂಡ್ತಿ ಈಗ ನಿನ್ನ ಮುಂದಕ್ಕೆ ಹೊಸ್ದಾಗಿ ಮದ್ವೆ ಆಗ್ಬೇಕಂತ ಬಂದೀವ, ಚಲೋ ತಂಗ ನನಗೆ ಇಡು.
ಸೀರಿ ಚಂದ
ಇದು ಯಾವುದೇ ಥರ ಕಷ್ಟ ಒಟ್ಟ ಕೊಡಬೇಡವ ನಮ್ಮ ಜೋಡಿಗೆ. ಚಂದ ಐತ್ ನೋಡಿ ಸೀರೆ.
ಚಂದ ಐತಿ.
ಆ, ನೀನು ಚಂದ ಕಾಣಾಕತ್ತಿ ನೋಡು.
ನಾನು ಚಂದ ಕಾಣತನಿ.
ಹ್ಮ್.
ಚಲೋ ಆತ್ ಬಿಡ ಹಂಗಂದ್ರ.
ನಿಂಗೊಂದು ಏನೋ ತೊಗೊಂಬಂದೆ ನೋಡು ನಾನು.
ನೀನ್ ಸೀರೆ ಅಲ್ದಾನ ಮತ್ತೇನ್ ಗಿಫ್ಟ್ ತಗೊಂಬಂದಿ ನಂಗ?
ಹ್ಮ್ ಅದು ಅದನ್ನ ಹಾಕೊಂಡ್ರೆ ನಿಂಗೆ ಖುಷಿ ಅನಸ್ತತಿ.
ಖುಷಿ ಅನಸ್ತತಿ.
ಹಾ, ಖುಷಿ ಆಗ್ತೈತಿ.
ಅಯ್ಯ ಹೂವ
ಹಾ, ಹೂ ಹಾಕುವ. ಹ್ಮ್.
ಹೂವ ನನ್ಗ ಇವ
ಹಾ, ನಿಂಗ ಮತ್ತ.
ಚಂದ ತಗೊಂಬಂದಿನ್ ನೋಡ. ಸೀರ್ಯಾಗ ಮತ್ ಹೂ ಅಂದ್ರ ಬಾಳ ಇಷ್ಟ ಅಲ್ಲ ನಂಗ.
ಹ್ಮ್. ಇದು ಇನ್ನು ಇನ್ನೊಂದು ತೊಗೊಂಬಂದಾನೆ.
ಏನ್ ತಂದಿ ಮತ್ ಗಿಫ್ಟ್?
ಅದು ಇದಕ್ಕಿಂತ ಖುಷಿ ಆಕತಿ ನಿಂಗೆ.
ಖುಷಿ ಆಗತಿ.
ಹ್ಮ್.
ಮತ್ತೇನ್ ತಂದಿ ಗಿಫ್ಟ್ ನಂಗ ನೀನ?
ಗಿಫ್ಟ್ ಅದ ಏನ್ ತೊಗೊಂಬಂದಾನೆ.
ಅಯ್ಯ ತಾಳಿ ಕೊಳ್ಳಾಗಿಂದ.
ಹ್ಮ್ ತಾಳಿ.
ಹ್ಮ್.
ಈಗ ನೋಡು ಪಾಪ, ನೀನು ನಿಮ್ಮ ಮನ್ಯಾಗ ಅಮ್ಮನ್ನ ಗಿಮ್ಮನ್ನ ಬಿಟ್ಟು ಬಂದಿ.
ಹ್ಮ್.
ನಿಂಗೆ ಯಾವುದೇ ರೀತಿಯಿಂದ ಕಷ್ಟ ಅಂತ ಕೊಡಾಕಂತಿ ನನ್ನ ಮನ್ಸು ಒಪ್ಪೋದಿಲ್ಲ. ನೀನು ಹೋಗು ನಾನು.
ನನಗ್ ಯಾಕೋ ನಮ್ಮಮ್ಮ ಬಾಳ್ ನೆನ್ಪಿಗ್ ಬರಾತಾಳ ನೀ ತಾಳಿ ತೋರ್ಸಾತಿ ಕೈಯಾಗಿ.
ಹ್ಮ್ ಅದ ಅವೆಲ್ಲ ಮತ್ತ ಜೋಪಾನ ಜತನ ಮಾಡಿರ್ತಾರೋ ಈಗ ಇವು ಅಕ್ಕಾವ.
ಹ್ಮ್.
ಹೋಗುನಲ್ಲ, ಹೋದಾಗ ಮತ್ತ ಅದ್ ಮಾತಾಡ್ಸಾಕನು ಬರ್ತೈತಿ.
ನನ್ ಮದ್ವೆ ಮಾಡ್ಕೊಂಡ್ಬಿಡ್ತಿ ನೀನ?
ಮತ್ ಮದ್ವಿ ಮಾಡ್ಕೊಂಡು ಅದನ್ನ ನೋಡು, ಹೇಳಿದ ಹಂಗ ನಾನು ಮಾಡ್ಕೋಬೇಕಲ್ಲ.
ಹ್ಮ್.
ಮದ್ವಿ ತಗೋ ಹಾಕೋ, ಇಲ್ಲೇನಿದೆ ದೇವ್ರನ್ನ ಅಟ್ಟ ಸಾಕ್ಷಿ ನಮಗ.
ಮತ್ತ ಮಾಳಿ ಗಿಳಿ ಏನ್ ತಂದಿಲ್ಲನ?
ಮಾಲಿ.
ತಂದಿಲ್ಲ ಮತ್ ನೀನ?
ಏನ್ ಮಾಡುದು?
ನಮ್ಮವ್ವ ನಮ್ಮಮ್ಮನ್ ಬಿಟ್ಟ ಎಲ್ಲಾರ್ನು ಬಿಟ್ ಮದ್ವಿ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡತ್ ನೋಡಿ.
ಅಲ್ಲ, ನೀನು ನನಗೂ ಅರ್ಥ ಆಕತಿ. ಹನ್ನೊಂದು ಇರ್ತದ ಜೋಪಾನ ಜತನ ಮಾಡಿರ್ತಾರ, ಅವನ್ ಬಿಟ್ಟ ಆಗುದನ ಇಂಥವು ದೊಡ್ಡವ್ರ ಮುಂದೆ ಆಗುದಿವ.
ಹ್ಮ್. ಹ್ಮ್.
ಹಂಗೂ ಮನ್ಸಿಗೆ ಭಾಳ ಫೀಲಿಂಗ್ ಆಕತಿ. ನಮ್ಮ ಮನ್ಯಾಗ ತಂದೆ ತಾಯಿ ಈಟ್ ಇರ್ತದ ಜೋಪಾನ ಜತನ ಮಾಡ್ಕೊಂಡ್ ಬಂದಿರ್ತಾರಲ್ಲ.
ನಮ್ಮಮ್ಮ ಏನ್ ಮಾಡತಾಳೋ ಏನು ಈಗ ಗೊತ್ತಾಗವಲ್ತು.
ಏನ್ ನಾ ಅದೇಂತು ನಿಂಗೆ ಯಾವ್ದೇ ರೀತಿ ಕಷ್ಟ ಬರಲ್ಲ. ಇವ್ರದ ರೊಕ್ಕ ಇಷ್ಟ ನನ್ನ ಕಡೆ.
ಹ್ಮ್.
ಅದು ಏನ ಆ ಬೈಕ್ ಮಾರಿದಿಂದ ಇಷ್ಟ ಕೊಟ್ರ ಅವರು ರೊಕ್ಕ ಜಾಸ್ತಿ ಕೇಳೀನಿ. ಮತ್ತೀಗ ಅನಿವಾರ್ಯ ಈಗ ಅವರು ಒಂದಕ್ಕೆ ಕೊಡೋದನ್ನ ಎಟ್ಟ ಹತ್ತು ಹದಿನೈದು ಸಾವಿರ ರೂಪಾಯಿ ಅಷ್ಟು ಕೊಟ್ರು.
ಹ್ಮ್.
ಹದಿನೈದು ಸಾವಿರ ರೂಪಾಯ್ದಾಗ ಮತ್ತೆ ಇಷ್ಟ ಆತು. ಹೋಗಿ ಅದನ್ನ ಯಾಕೆ ಇದನ್ನ ವಿಚಾರ ಮಾಡೋದು? ತಳ್ಳಿ ತಳಗ ಸಣ್ಣ ಮಾಡ. ಹಾಂ, ಇದು ನನ್ನ ನನ್ನ ಸಾಕ್ಷಿ ಇದ.
ಹ್ಮ್.
ಹ್ಞೂ, ಒಟ್ಟು ನಾ ದೇವ್ರ ಚಂದಾಗೆ ನನ್ನ ಸ ಮಾಡುವ.
ಹ್ಮ್. ಸಾಮಾಡುನ್ ಬಾ ದೇವ್ರ ಹಿಡಿಕ ಹಿಡ್ಕೊ.
ಹ್ಞೂ.
ಅಂತೂ ಇಂತೂ ಮದ್ವಿ ಮಾಡ್ಕೊಂಡೀವಿ.
ಹ್ಞೂ.
ಮತ್ ನಮಗ್ ಇರಾಕ್ ಮನಿ ಹೊಟ್ಟಿ ಬಾಳ ಹಸಿ ಆಗತೈತ್ ನನಗ.
ಹೊಟ್ಟೆ ಭಾಳ ಹಸಿವಾಗ್ತೈತಿ, ಅದಕ್ಕೂ ಹೊಕ್ಕೇನಿ ಈಗ.
ಹ್ಮ್. ಹ್ಮ್.
ಹೋಗಿ ಏನಾರನ ತೊಗೊಂಬರ್ತಾನೆ. ನೀನು ಅಲ್ಲಿ ಮಟನೂ ಎಲ್ಲಿ ಕುಂದಿರ್ತಿ?
ಹೋಗೋನೇನ? ಬ್ಯಾಗ್ ಇಟ್ಟೇನಲ್ಲ ಅಲ್ಲಿ ತೊಗೊಂಬರ್ತಾನಿ, ಕುಂದಿರ್ತಾನಿ, ಚಪ್ಪಲ್ ಹಾಕೋತಾನಿ, ಕ್ಯಾರಿ ಬ್ಯಾಗ್ ಹಿಡ್ಕೊ ನೀನ.
ಹ್ಞೂ. ನಾನೇ ಹಿಡ್ಕೊಲಿ ಕ್ಯಾರಿ ಬ್ಯಾಗ?
ಹ್ಮ್.
ಮತ್ತು ನೀರಿನ ಬಾಟ್ಲಿ ನಮ್ದಲ್ಲ ಅದ.
ಹ್ಮ್.
ಹಾಂ.
ಅಲ್ಲ, ನಮ್ ನೀರಿನ ಬಾಟ್ಲಿ, ನಮ್ ನೀರ್ ಯಾರ್ ತರ್ಬೇಕು? ನಮಗ್ ನೀರ್ ತಂದಿಲ್ಲಲ್ಲ ಯಾರು.
ಹ್ಞೂ, ಈಗ ನೀನು ಇಲ್ಲೇ ಕುಂದರ, ನಾನು ಅಟ್ ಹಿಂಗೆ ಹೋಗಿ ಏನಾರ ಕಟ್ಟಿಸ್ಕೊಂಡ್ ಬರ್ತಾನಂತ.
ಹಾ. ಹೊಟ್ಟಿ ನಂದ್ ಬಾಳ್ ಹಸು ಆಗಾಕತೈತ್ ನಂಗ್.
ದೇವ್ರ ಮುಂದೆ ಹಚ್ಚಿದ್ದ ಆಕ್ಕತಿ. ಮೊದಲ ಒಂದು ಕೆಲಸ ಹುಡ್ಕೋತಾನೆ, ಹೊಟ್ಟೆ ಹಸಿದ್ರ ಹಸಿವಲ್ಲ.
ಹ್ಮ್. ಹ್ಮ್.
ಈಗ ಇರೋದನ್ನ ನನ್ನ ಕಡೆ ಇದ್ದಿದ್ ರೊಕ್ಕ ನಾನು ನಿನಗೆ ಈಗ ತೊಗೊಂಬಂದೇನಿ ಇದ್ರಾಗ.
ಹಾ.
ಈಗ ನನ್ನ ಕಡೆ ಒಂದು ರೂಪಾಯಿ ಇಲ್ಲ.
ಹ್ಮ್.
ಮೊದಲ ಹೋಗಿ ಕೆಲಸ ಹುಡ್ಕೋತಾನೆ, ಕೆಲಸ ಮಾಡಿಂದ ತೊಗೊಂಬರ್ತಾನೆ.
ಹ್ಮ್.
ದುಡ್ದ ಕಾಸ ಏನಾರ ತೊಗೊಂಬರ್ತಾನೆ.
ಆತು ನಡಿ.
ದೇವ್ರ ಏನ ಏನೇನ್ ಕಷ್ಟ ಕೊಡ್ತಾನೋ ಕೊಡ್ಲಿ.
ಹ್ಮ್.
ಮತ್ತೀಗ ಅನಿವಾರ್ಯ ಏನ್ ಮಾಡಕ್? ಹಗರ್ ಬಾ, ಹಗರ್. ಹ್ಮ್, ಈಗ
ಹಿಂಗ ಹೋಗುನೇನ ಈಗ?
ಈಗ ಹೋಗುಣ. ಅಲ್ಲಿ ಒಬ್ರು ಯಾರೋ ಇದನ್ ಮಾಡತ್ತಾರ ಅಲ್ಲಿ ಕೆಲಸ.
ಹಾ ಹಾ.
ಅಲ್ಲಿ ಅವ್ರ ಕಡೆ ಹೋಗಿ ಅಟ್ ಕೆಲಸ ಕೇಳ್ಕೊತಾನೆ.
ಹ್ಮ್.
ಕೇಳ್ಕೊಂಡ್ ಕಾಸ ಅಟ್ ಇರಾಕಟ್ ಮನಿ ಗಿನಿ ಅಟ್ ಬೇಡ್ಕೋತಾನೆ.
ಅಲ್ಲಿ ಅದಾರ ಬಾ ಕೇಳೋಣಂತವ್ರು. ನನಗ್ ನಡ್ಯಾಕ ಆಗವಲ್ದು, ಅಷ್ಟ್ ಹಸು ಆಗೇತ್ ನಂಗ್ ಹೊಟ್ಟಿ ಈಗ.
ಹ್ಮ್ ಮೊದಲ್ ಕೆಲಸ ಕೇಳ್ತಾನ ಅಂದ್ರ ಅಲ್ಲಿ ಒಬ್ರು ಅದಾರ, ಒಬ್ರು ಮಾಲಕರು ಅದಾರ ಅಲ್ಲಿ.
ಹಾ.
ಹೋಗಿ ಕೆಲಸ ಕೇಳ್ಕೊಂಡ ಅಟ್ ಹಂಗ ಅಟ ಹೋಗಿ ಅಟ್ ರಿಕ್ವೆಸ್ಟ್ ಮಾಡ್ಕೊಂಡ್ ಅಟ್ ಇರಾಕಟ್ ಮನಿ ಅಟ್ ಕೇಳ್ತಾನೆ.
ಹ್ಮ್.
ಇಲ್ಲ ಹೋಗುನ್ ಬಾ. ಬಾ, ಬರ್ಬೇಕಲ್ಲ ನೀನು ಅಟ.
ಇವ್ರ್ಯಾರು ಇಲ್ಲಿ ಬರಾಕುಂತಾವ್ರು? ಈಗಾರ ಅಲ್ಲಿ ಗಿಡದಂತ ನಿನ್ ತಾಳಿ ಪಾಳಿ ಕಟ್ಕೊಂಡ್ರು ಇಲ್ಲಿ ಬರಾತಾರ. ಅಲ್ಲಿ ಯಾರಿದ್ದಾರ ಇವ್ರ ಹೊಲಕ್ಕ? ನೀರ್ ಹಾಸತೆ ಹುಡುಗನ್ ಕರ್ಕೊಂಬಂದ್ ನಾವ ಇಲ್ಲಿ. ಯಾಕೆಪ್ಪ, ಯಾರ್ ನೀವ?
ಹಾ ರೀ, ನಾನು ಅಟ್ ಕೆಲಸ ಕೇಳ್ಕೊಳಕ್ ಬಂದಿದ್ದೀನಿ ಅಲ್ರಿ ಅಮ್ಮಾರ.
ಎದರ್ದ ಎಲ್ಲಿ ಯಾರ್ ನೀವ್? ಏನ ಏನ್ ತಾನ್ ಈಗಾರ ಅಲ್ಲಿ ತಾಳಿ ಕಟ್ಕೊಂಡ್ ನಿಂತ್ರಿ ಗುಡಿ ಮುಂದ್ ಬಂದು?
ಇಲ್ಲ, ಇಲ್ಲೇ ಧಾರವಾಡದವ್ರಿ.
ಹ್ಞೂನ್ರಿ.
ಪ್ರೀತಿ ಮಾಡಿ ಕಾಸ್ ಮನಿ ಬಿಟ್ಟು ಬಂದೇವ್ರಿ. ಬಂದ್ ಕಾಸ ಅದಕ್ಕೆ ಅಲ್ಲಿ ತಾಳಿ ಕಟ್ಟ ಕಟ್ಟಾಕತ್ತಿದ್ದೀನಿ ನೋಡ್ರಿ ಅಲ್ಲಿ ಗುಡಿ ಮುಂದೆ.
ತಾಳಿ ಕಟ್ಕೋಲ್ರಕ್ಕ, ಯಾರು ಹೇಳೋರು ಏನಿಲ್ಲ. ಏನ್ ತಾನ್ ನಾವ್ ನೀರ್ ಹಾಸತೇವಿ ಇಲ್ಲಿ ಹೊಲಕ್ ಬಂದ್ರ ಹೆಂಗಿದ್ ಬಾಳೆ ನಿಮ್ದು? ಕೆಲ್ಸಕ್ ಕೇಳಾಕ್ ಬಂದೇನಪ್ಪ ನೀನು?
ಹಾ ರೀ, ಅಟ್ ಕೆಲಸ ಇದ್ರ ಕೊಡ್ರಿ ಒಂದ್.
ಕೆಲ್ಸ ಏನ್ ನೀರ್ ಹಾಸೋದೈತ್ ನೋಡ್ ಕಬ್ಬಿಗೆ. ತಂದಿ ತಾಯಿಗೆ ಹೇಳಿ ಒಪ್ಪಿಸಿ ಮದ್ವಿ ಮಾಡ್ಕೊಂಡ್ ಬಂದ್ರ ಐತ್ ಕೆಲ್ಸ, ನೀರ್ ಅದು ಹಸದೇಪ್ಪ. ನೀವ್ ಹಂಗ ಓಡಿ ಬಂದು ನಮ್ ಮ್ಯಾಲ್ ಬಂದಾರ ನಾಳೆ ಅವ್ರು ನೋಡಿ ಹೆಂಗ್ ಮಾಡ್ತೀರಿ?
ಹಾ ರೀ. ಇಲ್ರಿ, ಅವ್ರ ಎಲ್ಲಾರ್ನು ಹೇಳ್ಕೊಂಡ ಕಾಸ ಬ ಇದನ್
ಮತ್ ಯಾರಿಲ್ಲ, ಇಬ್ರ ಬಂದಿರಿ ಈಗ ನೀವ್ ಇಲ್ಲಿ ಕೇಳಾಕ್ ಕೆಲ್ಸ ಐತ್ ಬಿಡ್. ನೀರ್ ಹಾಸೋದೆಲ್ಲ ಜಗ್ಗಿ ಐತ್ ಕಬ್ಬ ಎಲ್ಲಾ ಇದೆಲ್ಲಾ ನಮ್ದವಲ್ಲ.
ಹಾ ರೀ, ಅದ ಅಟ್ ಕೊಟ್ರ ಅಟ್ ಪುಣ್ಯ ಬರ್ತದ ನೋಡ್ರಿ. ಅಟ್ ಕೆಲಸ ಒಂದು ಅಟ್ ಇರಾಕ ಒಂದ್ ಅದ್ರಾಗ ಅಟ್ ಮನಿ ಅಟ್.
ಐತ್ ಬಿಡ್ ಮನಿ, ಇಷ್ಟು ನೀರ್ ಹಾಸೋದ್ ಐತಿ, ಎಲ್ಲಾ ಐತಿ. ಅಕಿನೂ ಕರ್ಕೊಂಡ್ ಬಂದಿರ ಅವನ?
ಹಾ ರೀ, ಇಬ್ರು ಗಂಡ ಹೆಂಡ್ತಿ ರೀ, ಇಬ್ರು ಕೂಡೇನಂತ.
ಇಬ್ರು ಗಂಡ ಹೆಂಡತಿ ಕೂಡೆ.
ಹಾ, ಇಬ್ರು ಗಂಡ ಹೆಂಡತಿ ಕೂಡೇನ.
ಐತು ಮನಿ ಕೊಡ್ತಾನ ಅವನ. ಮಾಡ್ಕೊಂಡ್ ತಿನ್ನುವಂತ್ರೆ ಇರ್ರಿ.
ಹಾ, ಸಡ್ನ್ಯಾಗ ರೀ.
ಮತ್ ನೀರ್ ಪಾರ್ ಹಾಸುದ್ ಬಾಳ ಐತ್ ನೋಡಪ್ಪ. ಹಾಸ್ಬೇಕ್ ಮತ್ ಚಂದಾಗ ಹೊರೆ ಮಾಡ್ಕೊಂಡ್ ಹೋಗ್ಬೇಕ್ ಇದ್ದಿಂದ.
ಮಾಡ್ತೇನ್ರಿ, ಮಾಡ್ತೇನ್ರಿ, ಕೆಲಸ ಮಾಡ್ತೇನ್ರಿ. ಹೊಲ್ದಾಗದು ಮಾಡಿ ಹೋಗತ್ತ ರೂಢಿನೂ ಐತ್ರಿ.
ಹ್ಮ್ ಹೊಲ್ದಾಗ ಅದು ಮಾಡದಿದ್ರ ನಾ ಯಾವಾಗ ನಾಳೆ ಬರ್ತೀರ್ನ?
ನಾಳೆಂತ್ರ ಬರ್ತೇನೆ ತಗೋ. ಹಾಂ, ನಾಳೆಂತ್ರನ ಬರ್ತೇನೆ ತಗೋರಿ.
ಹ್ಮ್ ಬರ್ರಿ, ನಾಳಿಂದ ಬರ್ರಿ. ಮನಿ ಐತ್ ನೋಡ್, ಚಾವಿ ಕೊಡ್ತೇವಿ, ಆ ಮನ್ಯಾಗ ಇರ್ರಿ ಬಂದ.
ಹಾಂ ರೀ. ಹಾಂ ರೀ, ಆತ್ ರೀ, ಆತ್.
ಹ್ಮ್ ಹಾ ಹೋಗಿ ಬರ್ರಿಪ್ಪ.
ನಮಸ್ಕಾರ, ಹೋಗಿ ಬರ್ತೇವ್ರಿ.
ಏನಂದ್ರ ಅವ್ರು?
ಹ್ಮ್ ಇಲ್ಲ ಕೊಡ್ತೇನಂತಂದ್ರೆ ಕೆಲಸ ಅವ್ರ.
ಕೆಲ್ಸ ಆಯ್ತಂತ?
ಹಾ ಕೆಲ್ಸ ಐತಂತ.
ಹಾ.
ಅದು ಕಬ್ಬಿನ ಹೊಲ ಅವ್ರದ ಅಂತ, ಇದು ಅಲ್ಲಿಂದ ಇಲ್ಲಿ ಮಠ ಐತಂತ.
ಹಾ.
ಆ, ಕಬ್ಬಿಗೆ ನೀರ್ ಬಿಡ್ಬೇಕಂತ ಚಲೋ ತಂಗ ಕೆಲಸ ಮಾಡ್ರ ಅಷ್ಟ ನಾವ್ ಇಲ್ಲಿ ಕೊಡ್ತೀವಿ, ಇರು ಇರ್ಬೇಕ್ ನೀನು.
ಹಾ.
ಇಲ್ಲಿಕ್ರ ಕೆಲಸ ಮಾಡಕ್ ಆಗ್ಲಿಕ್ಕಂದ್ರ ಹೋಗ್ರಿ ನೀವು ಅಂತೇಳಿ ಅಂತಂದ್ರ, ಇಲ್ರಿ ಮಾಡ್ತೇನಿ.
ಪುಣ್ಯ ಹತ್ಲಿ ಬಿಡ ಅವ್ರಿಗೆ, ನಮಗ ಕೆಲ್ಸಾನು ಕೊಟ್ಟ ಇರಾಕ್ ಮನಿನೂ ಕೊಡ್ತಾರಂತ.
ಈಗ ಸಡ್ಡಿಗೆ ಅಲ್ಲಿ ಬಂದ ಚಾವಿ ಕೊಡ್ತಾರ ಈಗ ಅವ್ರ ಸಡ್ಡಿ.
ಮತ್ ನೋಡ್ ನೀ ಹೊಲ್ದಾನ್ ಕೆಲ್ಸ ಕಂಪ್ನ್ಯಾಗತಿ ದುಡ್ದಿ ನನ್ ಸಂಬಂಧ ಬಂದ್ ಹೊಲ್ದಾಗ ಕೆಲ್ಸ ಮಾಡೋದ.
ಏನ್ ಈಗ ಏನ್ ಮಾಡೋದು, ಮತ್ ದೇವ್ರ ಕಷ್ಟ ಕೊಡುದನ ಅಲ್ಲ.
ಬಾ ಬಾ.
ಈಗಿಂತ್ರ ಕಷ್ಟ ಚಾಲೂ ಆಗ್ಲಿ ಅದ. ಹೋಗುನ್ ಬಾ ಅಲ್ಲಿ ಸಡ್ಡಿಗೆ, ಅವರು ಬರ್ತಾರ, ಅಲ್ಲೇ ಚಾವಿ ಕೊಡ್ತಾರ.
ಹ್ಮ್. ಬಾ. ಅವ್ರ ಹೊಂಟಾರ ಅವ್ರನ?
ಹಾ ಅವ್ರ ಹೊಂಟಾರ ಈಗ ಮುಂದ ಚಾವಿ ತಗೊಂಡ್ ಕಾಸ್ ಹೊಂಟಾರ ಅವ್ರ.
ಹಾ.
ನಾವು ಹೋಗುಣ, ಹೋಗಿ ಕಾಸ ಒಂದ್ ಹೇಳ್ತನ್ರಿ ಅವ್ರಿಗೆ, ಇಲ್ರಿ ಒಂದ್ ರೊಕ್ಕ ಕೊಡ್ರಿ ಅಂತೇಳಿ ಏನಾರ ತೊಗೊಂಬರ್ತಾನಂತ.
ಹಾ. ಹ್ಮ್. ಹೌದಾ?
ಹಾ
ಬಾ ಹಂಗಂದ್ರ ಹೋಗುನ್ ಬಾ. ಇಲ್ಲೇ ಅಲ್ಲಿ ನಿಂತಾರ ನೋಡ್ ಆಗ್ಲೇ ಹೋಗಿ ನಮ್ಕಿನ ಫಸ್ಟ್.
ಹಿಂಗ ಹೋಗುನ್ ಬಾ. ಆ, ಪಾಪ ಚಲೋ ಅದಾರ ಅವ್ರ.
ಹೌದಾ?
ಹ್ಮ್ ನಂಗ ಬೇಯಾಕತ್ತಿದ್ರು ಅಲ್ಲಿ ಮನ್ಯಾಗ ಅದು ಹಿಂಗ ಅದು ತಂದೆ ಅದು ಹೇಳಿ ಬರಾಕ್ ಆಗುದಿಲ್ಲ.
ಮತ್ ಎಲ್ಲಾರು ತಗೊಂಡು ಹೊಡಿತಾರ ಮತ್ತ.
ಅದಕ್ಕ ಸುಳ್ಳ ಹೇಳೇನಿ ಅವ್ರ ಮುಂದ, ಇಲ್ಲ ಅವ್ರು ಒಪ್ಪ್ಯಾರು ಅಂತೇಳಿ ಹೇಳೇನಿ.
ಹ್ಮ್.
ನಿನ್ ಕೇಳಿದ್ರು ಹಂಗನ.
ಹಾ ಹಂಗ ಅಂತಂತ ಪಾಪ ಮನಿ ಚಾವಿ ಹಿಡ್ಕೊಂಡ್ ಬಂದ ನಿಂತಾರ ನೋಡ್ರಿ.
ಹ್ಮ್ ಅಲ್ಲೇ ಬಂದ್ ನಿಂತಾರ.
ಹ್ಮ್.
ಹೊಳ್ಳಿ ಅದು ಇನ್ನೊಂದ್ ಅಂದ್ರ ಅವ್ರು ಮತ್ತ ಅವ್ರದ್ದು ಕೇಳಿರೋದು ಅಲ್ಲಿ ಇದ್ರ ಗಿಡದ ಬುಡಕ್ ಅದು ಅಂದೆಲ್ಲ ಮಾಡಾಕತ್ತಿದ್ದೀವ್ರಿ ಅಂತ ಹಿಂಗ್ ಹೋಗಿನ.
ಹ್ಮ್. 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 ಹಾ.
ಹಾ ಮತ್ತ ಅವ್ರಿಗೆ ಹೇಳಿದ ಅಂದ್ರ ಮತ್ತ.
ಅವ್ರೆಲ್ಲಾ ಏನ್ ಕೇಳ್ತಾರ ತಗೋ ಈಗ ಹೇಳ್ಯಾರ.
ಬರ್ರಿ ಬರ್ರಿಪ್ಪ, ಇಲ್ಲೇ ಬರ್ರಿ.
ಹಾ ರೀ ಬಂದೀವ್ರಿ ಬಂದೀವ್ರಿ ಬಂದೀವ್ರಿ.
ಹಾ ಬರ್ರಿ ಬರ್ರಿ. ನಿನ್ ಕೇಳಾಕ್ ಬಂದಿದ್ರಿ ನೀವಾನ?
ಹಾ ರೀ ನಾವ್ ನೋಡ್ರಿ.
ಹಾ ಚಲೋ ಐತಿ ಹುಡುಗಿ ನೋಡದ್ ಮನಿ ಐತಿ ನಮ್ದ.
ಹಾ ರೀ.
ಇಲ್ಲೇ ಕಬ್ಬಿನ ಹೊಲ ಐತಿ, ಎಲ್ಲಾ ಐತಿ, ಚಂದಾಗ ಮಾಡ್ಕೊಂಡ್ ಹೋಕೇನಂದ್ರ ಇರ್ರಿ ಮತ್ತ.
ಹಾ ರೀ ಮಾಡ್ಕೊಂತ ಹೋಗ್ತೇನೆ ತಗೋರಿ, ಮಾಡ್ಕೊಂತ.
ಹ್ಮ್ ಬರ್ರಿ, ಉಳ್ಕೋರಿ, ಮನಿ ತಗೋರಿ, ಚಾವಿ ತಗೋರಿ.
ಹಾ.
ಚಾವಿ ತಗೊಂಡ ಕೀಲಿ ತಕೊಂಡ್ ಇರ್ರಿ. ಇದ್ದ ಚಂದ ಹೊರೆ ಮಾಡ್ಕೊಂಡ್ ಹೋಗ್ಬೇಕ್ ನೋಡ್ ಮತ್ತ.
ಹಾ ರೀ ಇರ್ತೇವೆ. ಹಾ ಮಾಡ್ತೇನೆ ರೀ ಮಾಡ್ತೇನೆ.
ಹ್ಮ್
ಬಾಳ್ ಉಪಕಾರ ಆತ್ರಿ ನಿಮ್ಮಿಂದ, ನಮ್ಗ್ ಇರಾಕ್ ಮನಿ ಐತಿ ಇದ್ರಿಕಿಲ್ರಿ, ಚಲೋ ಆತ್ರಿ.
ಹ್ಮ್ ಮನಿ ಐತಿ ನೋಡಿ ಯವ್ವ, ಮನಿ ಐತಿ, ಎಲ್ಲಾ ನೀರ್ ಐತಿ, ಕರೆಂಟ್ ಅದಾವ, ಎಲ್ಲಾ ಐತಿ. ಕಬ್ಬಿನ ಹೊಲ ಐತಿ, ನೀರ್ ಬಿಡ್ಬೇಕ್ ಮತ್ ಹೋಗಿ.
ಹಾ ಮಾಡ್ತೇವ್ ಮಾಡ್ತೇವ್ರಿ.
ಹಾ ರೀ
ನೀರ್ ಅದ್ ಹಾಸದ್ ಮಾಡ್ಕೊಂಡ ಚಂದ ಮಾಡ್ಕೊಂಡ್ ನೋಡಿ ಇರ್ರಿ.
ಹಾ ರೀ ಆತ್.
ಹಾ ಹಾ.
ಬರ್ತೇವ್ರಿ ನಾವ್ ಹಂಗ.
ಹ್ಮ್ ನಮಸ್ಕಾರ ರೀ, ಹೋಗ್ ಬರ್ರಿ, ನಾಳಿಂದ ಬರ್ತಾರ ತಗೋರಿ ಕೆಲ್ಸಕ್.
ಹಾ ರೀ ಆತ್ ರೀ, ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ.
ಹ್ಮ್ ಹ್ಮ್ ಆಯ್ತು ಯವ್ವ.
ಒಳ್ಳೆಯವ್ರ ಅದಾರಪ್ಪ ಅವ್ರ. ನೋಡು ಒಂಬತ್ ನಾಳಿಂದ ನೀರ್ ಐತಿ, ಕರೆಂಟ್ ಐತಿ, ಎಲ್ಲಾ ಐತಂತ.
ಹ್ಞೂ ಹಾಂ.
ಚಲೋ ಮನಿಗಿನ ತಗೊಂಡ್ ಬಿಟ್ಟಾರ ನೋಡ್ ನಮ್ಮನ್.
ಹಾಂ ಅದು ಇದು ಸಡ್ಡಲ್ಲ ಇದು.
ಹ್ಮ್.
ಮತ್ತು ಹಂಗೆ ನಾವು ಮಾಡಾಕತ್ತೀವಿ ಒಂದು ಕೆಲಸ.
ಹ್ಮ್.
ಈಗ ಮತ್ತೆ ಎಲ್ಲರಿಗೂ ಸಡನ್ಲಿ ಆಗಿ ನನ್ನ ನಂಬೋದಿಲ್ಲ ಈಗ ಮಂದಿ.
ಹೊಟ್ಟೆ ಒಂದ್ ಹಸ್ತತಿ. ಚಾವಿ ಇದ ನೋಡಿ, ಯಾ ಚಾವಿ ಹತ್ತತ್ ನೋಡುಪ್ಪ ಇದಕ್ಕ.
ಚಾವಿ ಐತಿ. ಇದು ಇಲ್ಲಿ ಐತಿ ನೋಡ್ದ, ಇದು ಚಾವಿ ಹತ್ತತಿ ಅದಕ್ಕೆ.
ಹ್ಮ್. ಚಾವಿ ಬ್ಯಾಡ, ನಂಗ್ ಹೊಟ್ಟಿ ಬಾಳ ಹಸ್ತತಿ, ನೀ ನನಗ್ ಏನ್ರ ತಿನ್ನ.
ಹ್ಞೂ
ಅವ್ವ, ನಮ್ಮಮ್ಮ ಫೋನ್ ಮಾಡಾಕತ್ತಾಳ, ನಾ ಏನ್ ಮಾಡ್ಲಿವ ಈಗ? ಫೋನ್ ನಮ್ಮಮ್ಮ ಮಾಡಾತಾಳಲ್ಲ. ಹಲೋ, ಹಾ ಹೇಳಿ ಹೇಳೆ ಲಕ್ಷ್ಮಿ. ಅಮ್ಮ ಮಾತಾಡ್ತಾಳಂತ, ಹಾ ಕೊಡು. ಹಾ ಹಲೋ ಅಮ್ಮ, ಯಾಕಮ್ಮ ಅಳಾತಿ ನೀನು? ಅಮ್ಮ ನೋಡು, ನಮ್ದೇನ್ ಚಿಂತೆ ಮಾಡ್ಬೇಡ, ನಾ ಆರಾಮದೇನಿ, ನಾವು ಮದ್ವಿ ಮಾಡ್ಕೊಂಡೇವಿ, ನೀ ಆರಾಮಿರಮ್ಮ. ಇಲ್ಲ ಇಲ್ಲ, ನಾನ್ ಬರುದಿಲ್ಲ ತಗೋ ಅಮ್ಮ, ನನ್ ಗಂಡನ್ ಕೂಟ್ ನಾ ಆರಾಮದೇನಿ, ನಾ ಬರುದಿಲ್ಲ ಅಮ್ಮ. ನೀನು ನೀನು ಆ ಲಕ್ಷ್ಮಿ ಕೂಟ ಎಲ್ಲಾ ಹೇಳು, ನಿನ್ ಮಕ್ಕಳ ಕರೆಸ್ಕೋ, ನಿನ್ ಮಗ ನಿನ್ ಮಗ ನಿನ್ ಮತ್ ಏನಂದ್ರ ಮದ್ವಿ ಮಾಡುದಿಲ್ಲ ಅಂದ್ರಲ್ಲ, ನಾವ್ ಇಬ್ರು ಪ್ರೀತಿ ಮಾಡಿದ್ವಿವಲ್ಲ, ಮತ್ ಮದ್ವಿ ಮಾಡುದಿಲ್ಲ ಅಂದಿದ್ದಕ್ ನಾವ್ ಓಡ್ ಬಂದ್ಬಿಟ್ಟೇವಿ, ನಾ ಆರಾಮದೇನಿ, ನಂದೇನ್ ಚಿಂತಿ ಮಾಡ್ಬೇಡ ನೀನ್. ಹಾ ಹಾ ಆತ್ ತಗೋ ಅಮ್ಮ. ಪ್ರೀತಿ ಮಾಡಿದ್ರ ಸಂಬಂಧ ಸಣ್ಣಂದಿರ್ತ ಹಿಡಿದು ದೊಡ್ಡಕ್ಕಿನ್ ಮಟಾನು ಜೋಪಾನ ಮಾಡ್ಯಾಳ ನಮ್ಮಮ್ಮ ನನ್ನ. ನಮ್ಮಮ್ಮನ್ ಬಿಟ್ಟು ನಮ್ಮಮ್ಮ ನಂಗ್ ಬಾಳ್ ನೆನ್ಪಿಗ್ ಬರತಾಳ, ನಾ ಏನ್ ಮಾಡ್ಲಿ ಈಗ? ಹ್ಮ್. ನಮ್ಮಮ್ಮನ್ ಬಿಟ್ಟು ನಾ ಒಂದ್ ಕ್ಷಣನೂ ಇದ್ರಿಕಿಲ್ಲ. ಈಗ ನಮ್ಮಮ್ಮ ಬಾಳ್ ನೆನ್ಪಿಗ್ ಬರಾಕತ್ತಾಳ. ಹೋಗ್ಲಿ ಬಿಡು, ನನ್ ಗಂಡರ ನನ್ ಚಲೋತಂಗ್ ಇಟ್ಕೊಂತಾನಲ್ಲ, ಇಟ್ಕೋತೇನೆ, ನಿನ್ ರಾಣಿಗತೆ ನೋಡ್ಕೋತೇನೆ. ನಂದ್ ಇದ್ದ ಗಾಡಿ ಮಾರಿ ಬಂಗಾರ ತಗೊಂಡ್ ಬಂದ್ ಹಾಕ್ಯಾನ ನನಗ. ಹೊಟ್ಟೆ ಒಂದ್ ಬಾಳ್ ಹಸ್ಯಾತತಿ, ಬರ್ತೇನ ನಾನ್ ಇಲ್ಲೇ ಕುಂದ್ರತ್ ಬಿಡ್ತೇನೆ ಅಷ್ಟ ಮಟ, ಎಲ್ಲಿ ತದ ತೆಗ್ದು ಒಳಗ್ ಹೋಗ್ಲಿ ನಾ.
ಅವ ಅಂಗಡ್ಯಾಗ ಏನು ಇಲ್ಲ ಅಂತ ಅರ್ಧ ಬನ್ ಅದನ್ನು ಅರ್ಧ ಬನ್ನ ಕೊಟ್ಟ ನಾವು. ಇನ್ನೊಂದು ಎರಡರ ಬಣ್ಣರಾಗಿದ್ರೆ ಚಲೋ ಆಕಿತ್ತು. ಇವತ್ತು ನೀರು ಕುಡ್ದಟ್ ಹೊಟ್ಟೆ ತುಂಬಿಸ್ಕೊಳ್. ಮತ್ತು ನಾಳೆಗೆ ಕೆಲ್ಸಕ್ಕೆ ಹೋದ್ನಿ ಅಂದ್ರೆ ರೊಕ್ಕ ಬಂದ್ವು ಅಂದ್ರೆ ಮತ್ತೆ ತೊಗೊಂಬಂದು ಕೊಡ್ತೀನಿ. ಇಲ್ಲೇ ಕುಂತಿ ನಾ ಬರೋ ಮಟ.
ಇಲ್ಲೇ ಕುಂತೆ, ನಮ್ಮಮ್ಮ ಫೋನ್ ಮಾಡಿದ್ಲ, ನನ್ ಬಾಳ್ ಜೀವ್ ನೆನ್ಸಾತಾಳಂತ, ಮಕ್ಕೊಂಡಕ್ಕೆ ಎದ್ದೇ ಇಲ್ಲಂತ, ಎಲ್ಲಿ ಹೋಗಿವ ಎಲ್ಲಿ ಹೋಗಿವ, ನೀ ಮನಿಗ್ ಬಾರವ್ವ, ನೀ ಎಷ್ಟೊತ್ತಿದ್ರು ಮನಿಗ್ ಬಾರವ್ವ ನೀ ಅಂತ ಫೋನ್ ಹಚ್ಚಾತಾಳ ನಮ್ಮಮ್ಮ.
ಹ್ಞೂ, ಆರಾಮದಾರಂತ. ಹ್ಞೂ ಹ್ಞೂ ಇಲ್ಲ ತಗೋ, ಹೋಗುಣ ತಗೋ ಈಗ. ಈಗ ಹೋಗಾಕ ಬರ್ತದ ತಗೋ ಈಗ ಬಂದೇವಿಲ್ಲ ಈಗ ಒಂದಷ್ಟು ದಿನ.
ಯಾವಾಗ ಹೋಗುಣ?
ಯಾಕಂದ್ರೆ ಅಲ್ಲಿ ಅವ್ರಿಗೆ ಇದಾಕಾವ ಮಂದಿ ನಾನಾ ಥರ ನಾನಾ ಇದನ್ನ ಮಾತಾಡ್ತಾರೆ. ಅದಕ್ಕೆ ಒಂದು ಸ್ವಲ್ಪ ಮಂದಿ ಮರ್ತಾರಂದ್ರೆ ಹೋಗೋಣ ತಗೋ. ಈಗ ಅರ್ಧ ಬಣ್ಣಷ್ಟು ಕೊಟ್ಟಾನ ನೋಡು.
ಅರ್ಧ ಬಣ್ಣ ಹೊಟ್ಟೆರ ಹಸ್ತೈತಿ ನನಗ್ ಬಾಳ.
ಮತ್ತೇನು ರೊಕ್ಕನ ಇಲ್ಲ ಅಲ್ಲ, ಮತ್ತೇನು ರೊಕ್ಕನ ಇಲ್ಲ ನನ್ನ ಕಡೆ.
ಅರ್ಧ ಬಣ್ಣ ಬರೇ
ಅದ್ರಕ ತಿನ್ನ, ಆರಾಮ್ ತಿನ್ನ.
ತಗೋ, ನೀನು ತಿನ್ನಿ, ನನ್ ಬಿಟ್ಟು ಏನ್ ತಿನ್ನೋದಿಲ್ಲ ಅಂತ ನನಗ್ ಗೊತ್ತೈತಿ, ತಿನ್ ತಿನ್.
ಇಲ್ಲ ತಗೋ, ಯಾಕಂದ್ರೆ ಹೊಟ್ಟೆ ನಿನ್ ಭಾಳ ಹಸ್ತೈತಿ ನನಗೆ.
ಬ್ಯಾಡ ಬ್ಯಾಡ ತಗೋ, ತಿನ್ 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 ತಿನ್
ಇಲ್ಲ, ನೀ ಮೊದಲು ತಿನ್ನು, ನಿಂದು ಹೊಟ್ಟೆ ತುಂಬಿತಂದ್ರೆ ನಾನು ತಿಂದ.
ತಗೋ, ತಿನ್ ನೀನು ತಿನ್ ತಗೋ.
ಇಲ್ಲ ಇಲ್ಲ ತಗೋ. ನೀರು ಕುಡಿ, ನೀರು ತುಂಬ, ನೀರು ಕುಡಿ, ನೀರು ಕುಡಿ, ನೀರು ಕುಡಿ.
ಭಾಳ ಹೊಟ್ಟೆ ಹಸ್ತತ್ ನನ್ನ ಹೆಂಡತಿಗೆ. ಯಾವಾಗ ಬಾ ಬಂತಂದ್ರೆ ನೀರು ಕುಡಿದು ಹೊಟ್ಟೆ ತುಂಬಿಸ್ತದೆ.
ತಗೋ ನೀನಸ್ ಕುಡಿ. ಆತ್, ನಾಳೆಯಿಂದ ಕೆಲ್ಸಕ್ ಹೋಗಿ ಎಲ್ಲಾ ಸಂತಿ ಮಾಡ್ಕೊಂಬಂದ್ ತಿನ್ನುನಂತ.
ಹ್ಞೂ
ಇವತ್ ಉಪವಾಸ ಬೇಕಂದ್ರ ಇರುನ.
ಹ್ಞೂ ಹ್ಞೂ ಇಟ್ಕೋ, ನಾಳೆಗೆ ತೊಗೊಂಬಂದು ಕೊಡ್ತಾನಂತ ನಾಳೆ.
ಹ್ಮ್. ಇನ್ನಟ್ ತಿಂತೈತಿ ಬನ್ ಐತಲ್ಲ, ತಗೋ ನೀನಟ್ ತಿನ್ನ.
ಹ್ಞೂ ಹ್ಞೂ.